ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. Nanu Mattu Gunda ಶೀರ್ಷಿಕೆ ಗೀತೆ ಜೋಗಿ ಪ್ರೇಮ್ ರವರಿಂದ ಬಿಡುಗಡೆ. ನಿಯತಿಗೆ ಮತ್ತೊಂದು ಹೆಸರೇ ನಾಯಿ ಅಂತ ಗುಂಡ ಮತ್ತು ಹುಡುಗನೊಬ್ಬನ ನಡುವಿನ ಸಂಬಂಧ ಹಾಗೂ ನಿಷ್ಕಲ್ಮಶ ಪ್ರೇಮದ ಕಥೆಯನ್ನ ಹೇಳುವ ಚಿತ್ರ Nanu Mattu Gunda two. Poem pictures ಅಡಿಯಲ್ಲಿ ರಘು ಹಾಸನ್ ಕತೆ ಚಿತ್ರಕಥೆ ಬರೆದು ನಿರ್ಮಿಸಿ ನಿರ್ದೇಶನ ಮಾಡಿರುವ ಈ ಚಿತ್ರದ ಟೈಟಲ್ ಸಾಂಗ್ ಲಾಂಚ್ ಕಾರ್ಯಕ್ರಮ ಇತ್ತೀಚೆಗೆ ನಡೆಯಿತು. ಜೋಗಿ ಪ್ರೇಮ್ ಅವರು ಈ ಮೆಲೋಡಿ ಹಾಡನ್ನ ಬಿಡುಗಡೆ ಮಾಡಿ ಶುಭ ಹಾರೈಸಿದ್ರು. ಈ ಸಂದರ್ಭದಲ್ಲಿ ಹಾಡಿನ ಸ್ವರ ಸಂಯೋಜಕ ಆರ್ ಪಿ ಪಟ್ನಾಯಕ್ ಕೂಡ ಹಾಜರಿದ್ದರು. ಪ್ರಜಾಕಿರಣ ಸೇವಾ ಕಿರಣ ಟ್ರಸ್ಟ್ನ ನೂರಾರು ಮಕ್ಕಳು ಅತಿಥಿಗಳನ್ನ ಗುಲಾಬಿ ಹೂ ನೀಡಿ ಸ್ವಾಗತಿಸಿದ್ದು ವಿಶೇಷವಾಗಿತ್ತು.
ಅಲ್ಲ ಅಲ್ಲ, ಇದ್ರೊಳಗೆ ತಿನ್ನೋದಾಗವನೆ.
Ready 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 Simba.
Speed ಅಂತ ಹೇಳಿದ್ರೆ ನಮ್ಗೆ ಏನ್ರಿ ಗೊತ್ತಿರುತ್ತೆ? ಸ್ಪೀಡ್ ಲೋ ಕೊಡಿ ಅಂತ ಬಾಯ್ ಬಿಟ್ಟು ಹೇಳ್ಬೇಕು. ಸ್ಪೀಡ್ ಅಂತ ಹೇಳಿದ್ರೆ
Sir ಒಂದು ಪ್ರೇಮ್ ಸರ್ ಜೊತೆ ಫೋಟೋ ಬೇಕಾದ್ರೆ. ರಘು ಸರ್ ಸ್ವಲ್ಪ ಫ್ರೇಮಿಗೆ ಬನ್ನಿ. ಹಾ
ಏನು ಗನ್ ತಗೊಳ್ಳಿ.
ಹಾ
ಹಿಂಗೇನೆ.
Okay okay okay. ಹಾ ಬನ್ನಿ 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 ಮಕ್ಕಳೆಲ್ಲ.
Thank you, thank you.
Okay, ಮಕ್ಕಳೆಲ್ಲ ಈಗ ನಿಮ್ ಸೀಟಲ್ಲಿ ಹೋಗಿ ಕೂತ್ಕೊಳ್ಳಿ, ನಿಧಾನಕ್ಕೆ ಹೋಗಿ.
ಹಾ, ಓಕೆ, God bless.
Prem sir, ಇಷ್ಟ ಆಯ್ತಾ ಎಲ್ರಿಗೂ ಹಾಡು? ಮೂವಿ ನೋಡ್ತೀರಾ Nanu Mattu Gunda? ಹೌದು ಹೌದು ಹೌದು.
ಆ ಇವತ್ ನನ್ನ ಅದೃಷ್ಟ ಅನ್ಕೊಂತೀನಿ ಸಾಂಗ್ ಲಾಂಚ್ ಮಾಡ್ತಾ ಇರೋದು. ಏನಕ್ಕೆ ಅಂದ್ರೆ ನಾನು ಸಾಮಾನ್ಯವಾಗಿ ಆ, ನಮ್ದು ಇವಾಗೆಲ್ಲ ವರ್ಕ್ ನಡೀತಾ ಇರೋದ್ರಿಂದ ಎಲ್ಲೂ ಹೋಗ್ತಾ ಇಲ್ಲ, ಹೋಗಿಲ್ಲ ಕೂಡ. ಇವತ್ತು ಬಂದಿದ್ದೀನಿ because of Raghu, ಅವ್ನು ನಮ್ಮ ನಮ್ಮ ಇದ ಎಲ್ಲದಕ್ಕಿಂತ ಹೆಚ್ಚಾಗಿ. ಒಂದು ಎರಡನೇದು ಸಾಂಗ್ ರಿಲೀಸ್ ಮಾಡ್ತಾ ಇರೋದು ನನ್ನ ಅದೃಷ್ಟ. ಏನಕ್ಕೆ ಅಂದ್ರೆ ಆರ್ ಪಿ ಸರ್ದು, ಆರ್ ಪಿ ಸರ್ ಓಕೆ. ಈ ಸ್- ನಮ್ ನನ್ಗೆ ನನ್ಗೆಲ್ಲ ಎಕ್ಸ್ಕ್ಯೂಸ್ ಮೀ ಅಂದ್ರೆ ಏನೋ ಹುಟ್ಟು ಅಂತೀವಲ್ಲ, ಬರ್ತ್ ಬರ್ತ್ ಅಂತೀವಲ್ಲ, ಅದೊಂದು ಕೊಟ್ಟಿದ್ದು ನಮ್ಗೆ ನಿಜವಾಗ್ಲೂ. Thank you R P G. ನಿಮ್ ಸಾಂಗ್ ನ ಅದು ನಾನು ಮತ್ತು ಗುಂಡ ರಿಲೀಸ್ ಮಾಡ್ತೇವೆ. ನಾನು ಸಾಂಗ್ ಆಲೇ ಕೇಳಿದೀನಿ, it's amazing song. Songs already ಕೇಳಿದೀನಿ ನಾನು, ಅದ್ಭುತವಾದ ಸಾಂಗ್ ಇದೆ. ನಾನು ಅದನ್ನೇ ಹೇಳ್ದೆ ಅವ್ನಿಗೆ, ಫಸ್ಟ್ ಈ ಸಾಂಗ್ ನ ಬಿಟ್ಬಿಡು, ಹಂಡ್ರೆಡ್ ಆಡಿಯನ್ಸ್ ಇಮಿಡಿಯೇಟ್ ಕನೆಕ್ಟ್ ಆಗುತ್ತೆ, ದಯವಿಟ್ಟು ಬೇರೆ ಯಾವ್ದು ಥಿಂಕ್ ಮಾಡ್ಬೇಡ ಅಂತ. Beautiful song and then thank you so much. ನನಗೆ ನೆಕ್ಸ್ಟ್ ಪಿಕ್ಚರ್ ಹಿಂಗೆ ಮಾಡ್ಕೊಡಿ ಒಂದು ಸಾಂಗ್.
ಅಂಡ್ ನಾನು ಆ, ಮತ್ತು ಗುಂಡ, ನಾನು ಯಾವಾಗ್ಲೂ ಅವ್ನಿಗೆ ಹೇಳಿದ್ದೆ, ಹೇಳ್ತಿದ್ದೆ ನಾನು, ನಾಯಿ ತಾಯಿ ಎರಡಿದ್ದೆಲ್ಲ ತುಂಬಾ ನಿಯತ್ತು.
ದೇವ್ರ ತರ ಚೈಲ್ಡ್ಹುಡ್ ಸಾಂಗ್ ಅಲ್ಲ. ಸ್ವಲ್ಪ ಮುಂದೆ ಬನ್ನಿ.
ಎಲ್ರಿಗೂ ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ thank you Prem sir, thank you R P sir. ನಿಮ್ ಜೊತೆ ನಾನು ಕುತ್ಕೊಳ್ಳೋದೇ ಒಂದು honour. Thank you very much. ತುಂಬಾ ಖುಷಿ ಆಯ್ತು. ಅಂಡ್ ಆಲ್ರೆಡಿ ಟೀಸರ್ ಅಲ್ಲಿ ಏನಿದೆಯೋ ಮಾತಾಡಿದೀನಿ. ಒಂದ್ ಸ್ವಲ್ಪ ಇವಾಗ ಜಲಸಿ ಸ್ಟಾರ್ಟ್ ಆಗ್ತಾ ಇದೆ, ಕಂಪ್ಲೇಂಟ್ ಇದೆ ನಂಗೆ ಡೈರೆಕ್ಟರ್ ಮೇಲೆ. ಮೊನ್ನೆ ಕಾಲೇಜ್ ಫೆಸ್ಟ್ ಹೋಗಿದ್ವಿ, ಅಲ್ಲೂ ಎಲ್ಲ ಬಂಟಿ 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 ಅಂತ ಅವನ್ಗೆ ಮುತ್ಕೊಂತಾರೆ. ನಾನು ಯಾರು ಕೇರ್ ಮಾಡ್ತಾ ಇಲ್ಲ, ನಂದು ಸಾಂಗು ಬಂದಿಲ್ಲ, ನನ್ನೇನು ಇನ್ನು ತೋರ್ಸೋ ಇಲ್ಲ. ಸೊ ಇದ್ರಲ್ಲಿ ಹೌದು ಸೈಡ್ ಆಕ್ಟರ್, ಬಟ್ ಇಷ್ಟು ಓಪನ್ ಆಗಿ ಹೇಳ್ಬಾರ್ದು ಸೈಡ್ ಆಕ್ಟರ್ ಅಂತ. ಹೀರೋ ನಿಜವಾಗ್ಲೂ ಖುಷಿ ಆಗತ್ತೆ ನಮ್ ಹೀರೋ ಜೊತೆ ಆಕ್ಟ್ ಮಾಡಕ್ಕೆ, ಅದು ಹೆಮ್ಮೆನೂ ಇದೆ ನನ್ಗೆ. ಆ, ಒಂದ್ ಒಳ್ಳೆ ಬಾಂಡಿಂಗ್ ಇದೆ ಅವ್ರ ಜೊತೆ. ಇನ್ನೂ ಒಂದಷ್ಟು ಕಂಟೆಂಟ್ಗಳು ತುಂಬಾ ಚೆನ್ನಾಗಿರೋದು ಬರ್ತಾ ಇದೆ. ಮೇನ್ಲಿ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ನಿಮ್ಮೆಲ್ಲರ ಸಪೋರ್ಟ್ ಇದ್ರೆ ಖಂಡಿತ ಎಲ್ಲದ್ರಲ್ಲೂ ಕ್ರಿಯೇಟಿವಿಟಿ ಯೂಸ್ ಮಾಡಿದ್ದಾರೆ. ಇವನ್ ಈ ಇವೆಂಟು ನೋಡ್ಬೋದು, ಆ ತರ ಫಿಲಮ್ ಅಲ್ಲೂ ಆಗ್ಲಿ ಕಥೆಲೂ ಆಗ್ಲಿ ತುಂಬಾ ಕ್ರಿಯೇಟಿವಿಟಿ ಇದೆ. ಆ, ಅಷ್ಟೇ ಕ್ರಿಯೇ.
ನಾನು ಫಸ್ಟ್ ಪಾರ್ಟ್ ನೋಡಿದಾಗ್ಲೇನೆ ಫಸ್ಟ್ ಪಾರ್ಟ್ಗೆ ಹೋಗಿ ವಿಶ್ ಮಾಡಿದ್ದೆ. ಫಸ್ಟ್ ಪಾರ್ಟ್ ನೋಡಿದಾಗ ಹೇಳಿದ್ದೆ ಅವ್ನಿಗೆ, ಯಾವತ್ತು ಈ ನಾಯಿ ಆಗ್ಲಿ ತಾಯಿ ಆಗ್ಲಿ ಯಾವತ್ತು ಮೋಸ ಮಾಡಲ್ಲ. ಸೊ ಅದನ್ನ ಫಸ್ಟ್ ಪಾರ್ಟ್ ಅವ್ನು ಕೈ ಹಿಡಿದಿದ್ದೆ, ಯಾಕಂದ್ರೆ ಗ್ರೇಟ್ ಅದು. ನಾವು ಆ, ಏನೇ ಇದ್ ಮಾಡಿದ್ರು, ಉದಾಹರಣೆ ಹೆಂಗಪ್ಪ ಅಂದ್ರೆ, ನಂದು ಆ ಸಿಲ್ಕಿ ಅನ್ಬಿಟ್ಟು ಒಂದು ನಾಯಿ ಸಾಕಿ ನನ್ನ ಹತ್ರ ಇದೆ, ಇವಾಗ್ಲೂ ಇದೆ. ಬಟ್ ಆ ಸಿಲ್ಕಿ ಇಲ್ಲ, ಸಿಲ್ಕಿ ಜಸ್ಟ್ ಒಂದು ಫಿಫ್ಟೀನ್ ಡೇಸ್ ಆಯ್ತು. ಅದು ಎಷ್ಟು ವರ್ಷ ಇತ್ತು ಅಂದ್ರೆ, ಬಿಲೀವ್ ಆರ್ not, ನೀವು ನಂಬಕ್ ಸಾಧ್ಯನೇ ಇಲ್ಲ. ಫಿಫ್ಟೀನ್ ಇಯರ್ಸ್ ಫಿಫ್ಟೀನ್ ಇಯರ್ಸ್ ನಾಯಿಗಳು ಇರಲ್ಲ. ಫಿಫ್ಟೀನ್ ಇಯರ್ಸ್ ನಾಯಿಗಳು ಅವ್ರ ಲೈಫೇ ಫಿಫ್ಟೀನ್ ಇಯರ್ಸ್ ಇದೆ ಅಂದ್ರೆ ನಿಮ್ಗೆ ನೂರು ವರ್ಷ ನೂರತ್ತು ವರ್ಷದ ಲೆಕ್ಕ ಒಬ್ಬ ನಾಯಿಗಳಿಗೆ. ಸೊ ಹದಿನೈದು ವರ್ಷ ನನ್ನ ಹತ್ರ ಇತ್ತದು. ಕೊನೆಗೆ ಅದು ಅಲ್ಲಿ ನಾನು ತೋಟದಲ್ಲಿ ಸಾಯ್ಬೇಕಾದ್ರೆ ಆ ಅದೋಗಿ ಒಂದು ಹುಲ್ಲು, ಯಾವಾಗ್ಲೂ ಹುಲ್ಲು ಇದನ್ನೆಲ್ಲ ಆಗ್ತಿದೆ, ಅಲ್ಲೋಗಿ ಮಲ್ಕೊಂಡು ಹಂಗೆ ಹೋಗ್ತಿದೆ ಅದು. ಅಂದ್ರೆ ಕಾಮ್ ತುಂಬಾ ಪೀಸ್. ಅಂದ್ರೆ ಅದು ಹೆಂಗಿತ್ತು ಅಂದ್ರೆ, ನಮ್ಮ ಅಮ್ಮ ಬಂದ್ ನನ್ನ ನನ್ನ ಅಮ್ಮ ಹೋಗ್ಲಿ ನಾನು ಹೋಗ್ಲಿ ಅಷ್ಟು ಎಮೋಷನ್ ಆಗಿ ಓಡ್ಬಾರ್ದು ಅಂದ್ರೆ ಅಷ್ಟು ಪ್ರೀತಿ ಇರೋದಕ್ಕೆ ಯಾರು ನಮ್ಮ ಹತ್ರ ಬಿಟ್ಕೊಡ್ತಿರ್ಲಿಲ್ಲ ನಮ್ಮ ತೋಟದಲ್ಲಿ. ಅದನ್ನ ಇವತ್ತು ನನ್ನ ತಾಯಿ ಪಕ್ಕನೆ ಹಾಕಿದ್ರು, ನಮ್ಮ ಅಮ್ಮ ಎಲ್ಲಿದ್ದಾರೆ ಅದ್ರ ಪಕ್ಕನೆ ಹಾಕಿದ್ರು. ಅಂದ್ರೆ ಏನಕ್ಕೆ ಅಂದ್ರೆ ಅಷ್ಟು ನೀರು ನಾಯಿ ಮತ್ತೆ ತಾಯಿ ಇರಲ್ಲ, ಚಾನ್ಸೇ ಇಲ್ಲ. ಆ ಆ ಒಂದು ಕಂಟೆಂಟ್ ಇಟ್ಕೊಂಡು ನಾಯಿನ ಇಟ್ಕೊಂಡು ಅವನು ಮಾಡಿದಾನೆ. ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಆಮೇಲೆ ನಾನು ಸಾಂಗ್ ಕೇಳಿದೆ ಫಸ್ಟ್, ನಾನು ಇಲ್ಲಿ ಬಂದು ರಿಲೀಸ್ ಮಾಡಕ್ ಮುಂಚೆ ಸಾಂಗ್ ಕೇಳಿದೆ. ಅವಾಗ್ಲೇ ಹೇಳಿದೆ ಅವ್ನಿಗೆ, ನನಗೆಲ್ಲ ಸಾಂಗ್ ಕೇಳಿಸ ಕೇಳಿಸಿದ ತಕ್ಷಣ ನಾನು ಹೇಳಿದೆ, ಈ ಸಾಂಗ್ನ ಬಿಡು ಫಸ್ಟ್, ಏನಕ್ಕೆ ಅಂದ್ರೆ ತುಂಬಾ ವ್ಯಾಲ್ಯೂ ವ್ಯಾಲ್ಯೂಸ್ ಇದೆ, ತುಂಬಾ ಸಾಹಿತ್ಯಕ್ಕೆ ಒಂದು ವ್ಯಾಲ್ಯೂ ಇದೆ, ಅಂಡ್ ಇದರಲ್ಲಿ ತುಂಬಾ ಪವರ್ಫುಲ್ ಮ್ಯೂಸಿಕ್ ಆಗಲಿ, ಆಮೇಲೆ ಸೋಲ್ ಇದೆ. ಸೊ ಇದನ್ನ ಬಿಡು ಫಸ್ಟ್, ಹಂಡ್ರೆಡ್ ಪರ್ಸೆಂಟ್ ಹಿಟ್ ಆಗುತ್ತೆ ಅಂತ.
ಇದಾಗಿತ್ತು ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.